Darshan and gang ನಿಂದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಪೊಲೀಸರ ಕೈ ಸೇರಲಿದೆ post mortem report. Post mortem report ನಲ್ಲಿ ಸಿಗಲಿದೆ ಸಾವಿಗೆ ನಿಖರವಾದಂತಹ ಕಾರಣ. ರೇಣುಕಾಸ್ವಾಮಿ ದೇಹದ ಯಾವ ಭಾಗಕ್ಕೆ ಎಷ್ಟು ಬಾರಿ ನಡೆಸಿದ್ದಾರೆ ಹಲ್ಲೆ ಅನ್ನೋದು ಗೊತ್ತಾಗತ್ತಿವತ್ತು. ಯಾವ ಭಾಗಕ್ಕೆ ಹಲ್ಲೆ ನಡೆಸಿದ್ದರಿಂದ ರೇಣುಕಾಸ್ವಾಮಿ ಮೃತಪಟ್ಟಿದ್ದಾರೆ, ಮರ್ಮಾಂಗಕ್ಕೆ ಮಾಡಿದ ಹಲ್ಲೆಯಿಂದ ಸಾವು ಸಂಭವಿಸಿದೆಯಾ, ಎಲ್ಲ ವಿಚಾರಗಳು ಇವತ್ತು ಬರುವಂತಹ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ಗೊತ್ತಾಗತ್ತೆ. ರೇಣುಕಾಸ್ವಾಮಿ ಮರ್ಮಾಂಗಕ್ಕೆ ಹಲ್ಲೆಯಾಗಿದೆ ಅಂತ ಆರೋಪ ಮಾಡಲಾಗಿದೆ. ಹತ್ಯೆ ಪ್ರಕರಣಕ್ಕೆ ದೊಡ್ಡ ಸಾಕ್ಷಿ ಆಗತ್ತೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ನಡೆಸಲಾಗಿದ್ದಂತಹ ಮರಣೋತ್ತರ ಪರೀಕ್ಷೆಯ ವರದಿಗಾಗಿ ಈಗ ಪೊಲೀಸ್ ತಂಡ ಸಹ ಕಾಯ್ತಾ ಇದೆ.
ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಿಂದ ದೇಹದ ಮೇಲೆ ಆಗಿರುವ ಗಾಯಗಳಿಗೆ ಕಾರಣ ಏನು? ಸುಡ್ಲಾಗಿತ್ತಾ, ಹೊಡೆಯಲಾಗಿತ್ತಾ, ಹೊಡೆದಿದ್ರೆ ಎಷ್ಟು ಬಾರಿ ಹೊಡೆದಿದ್ದಾರೆ, ಯಾವುದ್ರಲ್ಲಿ ಹೊಡೆದಿದ್ದಾರೆ, ಯಾವುದ್ರಲ್ಲಿ ಹೊಡೆದಿದ್ರಿಂದ ಆ ದೇಹಕ್ಕೆ ಏಟಾಗಿದೆ, ಮೂಳೆಗಳು ಮುರಿತ ಆಗಿದ್ರೆ ಯಾವ ಭಾಗದಲ್ಲಾಗಿದೆ, ಜೀವ ಹೋಗಿರೋದಕ್ಕೆ ಏನ್ ಕಾರಣ, ಮರ್ಮಾಂಗಕ್ಕೆ ಹೊಡೆದಿರೋದ್ರಿಂದಲೇ ಆರೋಪಿಗಳು ಹೊಡೆದಿರೋದ್ರಿಂದಲೇ ರೇಣುಕಾಸ್ವಾಮಿ ಸಾವಿಗೀಡಾಗಿದ್ದಾರಾ? ಇವೆಲ್ಲವೂ ಕೂಡ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಿಂದ ಹೊರಬರುತ್ತವೆ. ಸಾವಿಗೆ ಮುಖ್ಯ ಕಾರಣ ಏನು ಅನ್ನೋದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಿಂದ ಹೊರಬರುತ್ತೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ಇವತ್ತು ರೇಣುಕಾಸ್ವಾಮಿಯ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಹೊರಬೀರುತ್ತೆ, ಅದಕ್ಕಾಗಿ ಪೊಲೀಸರು ಕಾದು ಕುಳಿತಿದ್ದಾರೆ ಅಂತ ಕಾಣಿಸುತ್ತೆ. ಪ್ರಮುಖವಾದಂತಹ ಸಾಕ್ಷ್ಯಗಳು ಇವತ್ತು ಗೊತ್ತಾಗುತ್ತೆ, ಯಾವ ರೀತಿಯಾಗಿ ಹೊಡೆದಿದ್ದಾರೆ, ಯಾವ ರೀತಿ ಹಲ್ಲೆ ಮಾಡಿದ್ರಿಂದಾಗಿ ಈ ರೀತಿಯಾದಂತಹ ಸಾವು ಆಗಿದೆ ಅಂತ. ಎಷ್ಟು ಪ್ರಮುಖ ಆಗತ್ತೆ ಹಾಗಾದ್ರೆ ಈ ಪೋಸ್ಟ್ ಮಾರ್ಟಮ್?
ಖಂಡಿತ ಪ್ರಗತಿ, ಅಂದರೆ ಪೊಲೀಸರು ತನಿಖೆ ಮಾಡೋ ಸಂದರ್ಭದಲ್ಲಿ ಮೊದಲು ಅಂದ್ರೆ ಒಂದಷ್ಟು CCTV ಕ್ಯಾಮ್ರಾಗಳು ಜೊತೆಗೆ ಫೋನ್ ರೆಕಾರ್ಡ್ಗಳು ಈ ಸಂಬಂಧಪಟ್ಟಂತೆ ಮತ್ತು ಇತರರ ಹೇಳಿಕೆಯನ್ನು ಆಧರಿಸಿ darshan, ಪವಿತ್ರಗೌಡ ಸೇರಿದಂತೆ 13 ಜನರನ್ನ ಅರೆಸ್ಟ್ ಮಾಡಿರುವಂಥದ್ದು. ಅರೆಸ್ಟ್ ಮಾಡಿದ ನಂತರ ಅನ್ಐಡೆಂಟಿಫೈ ಬಾಡಿ ಅಂತ ಏನೋ ವಿಕ್ಟೋರಿಯಾ ಆಸ್ಪತ್ರೆಗೆ ಕಳಿಸಲಾಗಿತ್ತು. ಶನಿವಾರ ಭಾನುವಾರ ಬೆಳಿಗ್ಗೆ ಸಿಕ್ಕಂಥ ಬಾಡಿಯನ್ನು ಅದು ಮಂಗಳವಾರದ ದಿನ ಅಂದರೆ ಒಂದು ಅವರ ರೇಣುಕಾಸ್ವಾಮಿ ಅವರ ಪೋಷಕರನ್ನ ಕರೆಸಿ ಒಂದು ಪೋಸ್ಟ್ ಮಾರ್ಟಮ್ ಮಾಡಿ ಅವರಿಗೆ ಹಸ್ತಾಂತರವನ್ನು ಮಾಡಲಾಯಿತು. ಸೊ ಮಂಗಳವಾರ ನಡೆದಂಥ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಂದರೆ ಏನು ಪೋಸ್ಟ್ ಮಾರ್ಟಮ್ನ ರಿಪೋರ್ಟ್ ಇವತ್ತು ಪೊಲೀಸರ ಕೈಗೆ ಸೇರುವಂಥದ್ದು. ಇದರಲ್ಲಿ ಕಾಸ್ ಆಫ್ ಡೆತ್ ಅಂದರೆ ಸಾವಿಗೆ ಕಾರಣ ಏನು ಅನ್ನುವಂಥದ್ದು ಸ್ಪಷ್ಟವಾಗಿ ವೈದ್ಯರು ಅದರಲ್ಲಿ ಉಲ್ಲೇಖವನ್ನು ಮಾಡಿ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಅದರಲ್ಲಿ ಪ್ರಮುಖವಾಗಿ ಎಷ್ಟು ಬಾರಿ ಹಲ್ಲೆ ಮಾಡಲಾಗಿದೆ, ಯಾವ ಭಾಗಕ್ಕೆ ಹಲ್ಲೆ ಮಾಡಲಾಗಿದೆ, ಮತ್ತು ಯಾವ ವೆಪನ್ಗಳಿಂದ ಹಲ್ಲೆ ಮಾಡಿರಬಹುದು, ಜೊತೆಗೆ ಮತ್ತೆ ಎಲ್ಲಿಗೆ ಹೊಡೆದದ್ದಕ್ಕಾಗಿ ಆ ರೇಣುಕಾಸ್ವಾಮಿ ಸಾವನ್ನಪ್ಪಿದ ಅನ್ನುವಂಥ ನಿಟ್ಟಿನಲ್ಲಿ ಸಂಪೂರ್ಣವಾದಂಥ ಅಂದರೆ ಮಾಹಿತಿಗಳು ಆ ಒಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಇರುತ್ತೆ. ಹಾಗಾಗಿ ಈಗ ನಮಗೆ ಸಿಗ್ತಾವಂಥ ಮಾಹಿತಿ ಪ್ರಕಾರ darshan ನ ಸಹಚರರು ಬೇರೆ ಬೇರೆ ಏನಿದ್ದಾರೆ, ನಂದೀಶ್ ಆಗಲಿ, ಪ್ರದೋಷ್, ಜೊತೆಗೆ ಪವನ್ ಸೇರಿದಂತೆ ಹಲವರೇನು ಹಲ್ಲೆಯನ್ನು ಮಾಡಿದ್ರು. ಅದಾದ ನಂತರ ಮತ್ತೆ darshan ಬಂದು ಅವರು ಮರ್ಮಾಂಗಕ್ಕೆ ಹಲ್ಲೆಯನ್ನು ಮಾಡಿದ ನಂತರ ಆ ಒಂದು ರೇಣುಕಾಸ್ವಾಮಿ ಸಾವನ್ನಪ್ಪಿದ್ದಾನೆ ಅನ್ನುವಂಥದ್ದು ಮಾಹಿತಿಗಳು ಪ್ರಮುಖವಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ಇತರ ಆರೋಪಿಗಳು ಪೊಲೀಸರ ಮುಂದೆ ಬಾಯ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಇವತ್ತು ಏನು ವಿಕ್ಟೋರಿಯಾ ಆಸ್ಪತ್ರೆಯ ವೈದ್ಯರು ಕೊಡುವಂತಹ ಒಂದು ರಿಪೋರ್ಟ್ನಲ್ಲಿ ಮರ್ಮಾಂಗಕ್ಕೆ ಏಟು ಬಿದ್ದಿದ್ರಿಂದನೇ ಆತ ಸಾವನ್ನಪ್ಪಿದಾನ ಅನ್ನುವಂಥದ್ದಕ್ಕೆ ಒಂದು ಸ್ಪಷ್ಟ ಚಿತ್ರಣ ಸಿಗುವಂಥದ್ದು. ಹಾಗಾಗಿ ಈ ಒಂದು ರಿಪೋರ್ಟ್, ಯಾಕೆಂದರೆ ಒಂದು ಕಡೆ FSL ಸ್ಥಳಕ್ಕೆ ಹೋಗಿ ಅಲ್ಲಿ FSL ಅಧಿಕಾರಿಗಳು ತೆಗೆದುಕೊಳ್ಳುವಂಥ ಸಾಕ್ಷಿಗಳು ಅತ್ಯಂತ ಪ್ರಮುಖ ಆಗುತ್ತೆ, CCTVಗಳು ಪ್ರಮುಖ ಆಗುತ್ತೆ, ಜೊತೆಗೆ ಫೋನ್ ಅಂದರೆ ಕಾಲ್ನ ಕನೆಕ್ಷನ್ ಅಂದರೆ ಯಾರ್ಯಾರಿಗೆ ಎಷ್ಟೆಷ್ಟು ಹೊತ್ತಿನಲ್ಲಿ ಯಾರು ಕರೆ ಮಾಡಿದ್ರು, ಯಾಕೆ ಕರೆ ಮಾಡಿದ್ರು, ಇರೋ ಉದ್ದೇಶಗಳೇನು ಅನ್ನುವಂಥದ್ದು ಒಂದು ಕಡೆ ಆದರೆ ಅದರಲ್ಲಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೂಡ ಅತ್ಯಂತ ಪ್ರಮುಖವಾದಂಥ ಸಾಕ್ಷಿ ಆಗುತ್ತೆ. ಹಾಗಾಗಿ ಸಾಕ್ಷಿಯನ್ನು ಕಲೆ ಹಾಕಲಿಕ್ಕೆ ವೈದ್ಯರು ಏನೋ ಅಂದರೆ ಪೊಲೀಸರು ಈಗ ಸಿದ್ಧವಾಗಿರುವಂಥದ್ದು. ಇವತ್ತು ಸಂಜೆ ಒಳಗಾಗಿ ರಿಪೋರ್ಟ್ ಸಿಗುತ್ತೆ ಅನ್ನುವಂಥ ಮಾತುಗಳಿರುವಂಥದ್ದು. ಹಾಗಾಗಿ ಈ ಒಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಮರ್ಮಾಂಗಕ್ಕೆ ಏಟು ಬಿದ್ದಿದ್ರಿಂದನೇ ಸಾವನ್ನಪ್ಪಿದ್ದಾನೆ ಅನ್ನುವಂಥದ್ದು ಒಂದು ವರದಿಯಲ್ಲಿ ಉಲ್ಲೇಖ ಆಗಿದೆ. ಅದರಲ್ಲಿ ಅದು darshan ಅವರ ಏಟಿನಿಂದನೇ ರೇಣುಕಾಸ್ವಾಮಿ ಸಾವನ್ನಪ್ಪಿದ್ದಾನೆ ಅನ್ನುವಂಥದ್ದು ಒಂದು ಸ್ಪಷ್ಟ ಚಿತ್ರಣ ಸಿಗುತ್ತೆ.
ರೈಟ್ ರಮೇಶ್,
ಹಾಗಾಗಿ ಆ ಒಂದು ರಿಪೋರ್ಟ್ ಏನು ಬರುತ್ತೆ ಅನ್ನುವಂಥದ್ದಕ್ಕೆ ಪೊಲೀಸರು ಕಾಯ್ತಾ ಇದ್ದಾರೆ. ಇವತ್ತು ಸಂಜೆ ಒಳಗಾಗಿ ರಿಪೋರ್ಟ್ ಸಿಗುವಂಥ ಸಾಧ್ಯತೆಗಳಿದೆ. ಪ್ರಗತಿ.
ಎಸ್, ವಾಪಸ್ ಬರ್ತೀವಿ ರಮೇಶ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.